ಮೊದಲನೇದಾಗಿ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇವತ್ತಿನ ತನಿಖೆಯಲ್ಲಿ ಏನಾಯ್ತು? Very interesting. ನಿನ್ನೆಯ ತನಿಖೆ ಕುರಿತಂತೆ ನೋಡ್ತಾ ಹೋಗೋದಾದ್ರೆ ಅಲ್ಲಿ ಮೂಳೆಗಳು ಸಿಕ್ಕಿತ್ತು, ತಲೆಬುರುಡೆ ಸಿಕ್ಕಿತ್ತು, ಅಸ್ಥಿ ಪಂಜರ ಸಿಕ್ಕಿತ್ತು. ಇವತ್ತು ಕೂಡ ನಿರೀಕ್ಷೆಗಳು ಬೆಟ್ಟದಷ್ಟಿತ್ತು. ಆದ್ರೆ ಇವತ್ತು 7ನೇ ಮತ್ತು 8ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯವನ್ನ ನಡೆಸಿದಂತ SIT ಅಧಿಕಾರಿಗಳಿಗೆ ಉಂಟಾಗಿದ್ದು ನಿರಾಸೆ. ಯಾವುದೇ ಸುಳಿವು ಸಿಕ್ಕಿಲ್ಲ, ಏನೂ ಕೂಡ ಸಿಕ್ಕಿಲ್ಲ ಇವತ್ತಿನ ಕಾರ್ಯಾಚರಣೆಯಲ್ಲಿ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೊದಲ 2 ದಿವಸವೂ ಕೂಡ ಶೋಧ ಕಾರ್ಯದಲ್ಲಿ ಏನೂ ಸಿಗ್ಲಿಲ್ಲ. ಮೂರನೇ ದಿವಸ 6ನೇ ಪಾಯಿಂಟ್ ಅಲ್ಲಿ ಸಿಕ್ಕಿದ್ದು ಪುರುಷನದ್ದು ಎನ್ನಲಾದಂಥ ಮೂಳೆಗಳು ಅಥವಾ ತಲೆಬುರುಡೆ. ಇದೆಲ್ಲವನ್ನ ಈಗಾಗಲೇ FSLಗೆ ರವಾನೆ ಮಾಡಲಾಗಿದೆ. ಇದರ ಗುರುತು ಪತ್ತೆ ಕಾರ್ಯವನ್ನು ಕೂಡ ಮಾಡಲಾಗ್ತಾ ಇದೆ. ಅದಾದ ಬಳಿಕ ಇವತ್ತು ಏನಾದರೂ ಸಿಗಬಹುದು ಎನ್ನುವಂಥ ನಿರೀಕ್ಷೆಯಲ್ಲಿ ಎಲ್ಲರೂ ಕೂಡ ಇದ್ರು. ಯಾಕಂತ ಹೇಳಿದ್ರೆ ಇದು ರಾಷ್ಟ್ರವ್ಯಾಪಿ ಚರ್ಚೆ ಆಗ್ತಾ ಇರುವಂತ ವಿಚಾರ. ಹೀಗಾಗಿ ಇವತ್ತಿನ ತನಿಖೆ ಹೇಗೆ ಸಾಗಬಹುದು? ಆಸ್ ಯೂಶುವಲ್ ನಿನ್ನೆ ಹೇಗೆ ತನಿಖೆ ಆಗಿತ್ತು ಅದೇ ರೀತಿಯಾಗಿ ಇವತ್ತು ಕೂಡ ಒಂದಷ್ಟು ಕಾರ್ಮಿಕರನ್ನ ಕರೆತಂದಿದ್ರು. ಅಷ್ಟೇ ಅಲ್ಲದೆ ಹಿಟಾಚಿಯನ್ನು ಕೂಡ ತಂದು ಅಗೆಯುವಂತ ಕಾರ್ಯವನ್ನ ನಡೆಸಲಾಯಿತು. 2 ಪಾಯಿಂಟ್ಗಳಲ್ಲಿ ಸೂಕ್ಷ್ಮವಾಗಿ ಹುಡುಕುವಂತ ಕೆಲಸವನ್ನ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದೆ. ಆದ್ರೆ ಇವತ್ತಿನ ಕಾರ್ಯಾಚರಣೆಯಲ್ಲಿ ಏನು ಕೂಡ ಸಿಕ್ಕಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಎಸ್, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು 7 ಮತ್ತು 8ನೇ ಸ್ಪಾಟ್ನಲ್ಲಿ ಅಗೆಯುವಂತಹ ಅಂದ್ರೆ ಶೋಧ ಕಾರ್ಯವನ್ನ ನಡೆಸಲಾಯಿತು. ಆದರೆ 7 ಮತ್ತು 8ನೇ ಸ್ಪಾಟ್ನಲ್ಲಿ ಯಾವುದೇ ರೀತಿಯಾದಂತಹ ಕುರುಹು ಕೂಡ ಸಿಕ್ಕಿಲ್ಲ. ನೋಡಿ, ಇಂದಿನ ಶೋಧ ಕಾರ್ಯಾಚರಣೆ ಅಂತ್ಯಗೊಳಿಸಿದ್ದಾರೆ SIT ತಂಡ. ನೇತ್ರಾವತಿ ಅರಣ್ಯ ಪ್ರದೇಶದಲ್ಲಿ ನಡೆದಂತಹ ಶೋಧ ಕಾರ್ಯ ಇದು. ದೂರುದಾರ ಗುರುತಿಸಿದ್ದಂತಹ 7 ಮತ್ತು 8ನೇ ಸ್ಪಾಟ್ನಲ್ಲಿ ಇವತ್ತು ಯಾವುದೇ ರೀತಿಯಾದಂತಹ ಕುರುಹು ಸಿಕ್ಕಿಲ್ಲ. ಧರ್ಮಸ್ಥಳ ಗ್ರಾಮ ಪಂಚಾಯತ್ ಇಂದ ದಾಖಲೆಯನ್ನ ಕೂಡ ಪಡೆದಿದ್ದಾರೆ SIT ತಂಡ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತದೆ. ಹಾಗೆ 1995ರಿಂದ 2014ರವರೆಗಿನ UDR ಕೇಸ್ಗಳ ದಾಖಲೆಗಳನ್ನ ಕೂಡ ಸಂಗ್ರಹಿಸಲಾಗಿದೆ ಅನ್ನುವಂತಹ
ಅಸಹಜ ಸಾವು ಕೇಸ್ಗಳೇನಿತ್ತು ಆ ಭಾಗದಲ್ಲಿ ಸತ್ತಂತ ಅಸಹಜ ಸಾವು UDR ಅಸಹಜ ಸಾವುಗಳ ಕೇಸ್ಗಳನ್ನ ದಾಖಲು ಮಾಡಿಕೊಂಡು ಈಗಾಗಲೇ ದಾಖಲಾಗಿರುವಂತಹ ಪ್ರಕರಣಗಳು ಅದನ್ನ ಹೊರತೆಗೆಯುವಂತ ಕೆಲಸ ಆಗ್ತಾ ಇದೆ. ಎಲ್ಲಿಂದ? 1995ರಿಂದ 2014ರವರೆಗೆ. ಹಾಗೇನೆ 2014ರವರೆಗೆ ಯಾಕೆ ಅಂತೇಳಿದ್ರೆ ಈ ದೂರುದಾರ ಅನಾಮಧೇಯ ವ್ಯಕ್ತಿ 2014ರವರೆಗೆ ಧರ್ಮಸ್ಥಳದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಎನ್ನುವುದಾಗೂ ಕೂಡ ಚರ್ಚೆಗಳಾಗ್ತಾ ಇವೆ. ಅದಾದ ಬಳಿಕ ಆತ ಅಲ್ಲಿಂದ ಕೆಲಸವನ್ನ ಬಿಟ್ಟಿದ್ದ. ಹೀಗೆ ವಿವಿಧ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇರುವಂಥದ್ದು. ಈಗ ಪಂಚಾಯತ್ನ ದಾಖಲೆ ಪ್ರಕಾರ ನಾವು ಎಲ್ಲ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಮೃತಪಟ್ಟಂತ ಅಥವಾ ಅಲ್ಲಿ ಹೂಳಲಾಗಿರುವಂತ ಎಲ್ಲ ಶವಗಳ ದಾಖಲಾತಿ ನಮ್ಮ ಹತ್ರ ಇದೆ ಎನ್ನುವುದಾಗಿ ಹೇಳ್ತಾ ಇದ್ದಾರೆ. ಇನ್ನು ಅಸಹಜ ಸಾವು ಯಾವ್ದ್ಯಾವ್ದು? ನೇತ್ರಾವತಿ ನದಿ ಇದೆ, ಅಲ್ಲಿ ಯಾವುದೋ ಒಂದು ಶವವನ್ನು ತೇಲ್ಕೊಂಡು ಬರಬಹುದು. ಆ ಶವ ದಡಕ್ಕೆ ಬಂದಂಥ ಸಂದರ್ಭದಲ್ಲಿ ಅದನ್ನ ಮೇಲ್ ತೆಗಿತಾರೆ, ಅಲ್ಲಿ ಒಂದು ಪೋಸ್ಟ್ ಮಾರ್ಟಮ್ ಆಗುತ್ತೆ, ಅದನ್ನ ಅಲ್ಲಿ ಹೂತಾಕ್ತಾರೆ. ಈ ಎಲ್ಲಾ ಕೇಸ್ಗಳು ಅಸಹಜ ಸಾವು ಅಥವಾ ಯಾರೋ ದೂರದ ಊರುಗಳಿಂದ ಬಂದಂಥ ಭಕ್ತರು ನದಿಗೆ ಬಿದ್ದು ಪ್ರಾಣವನ್ನ ಕಳ್ಕೊಂಡ್ರೆ ಅವರ ಕುಟುಂಬಸ್ಥರು ಅವರಿಗೆ ಸಂಪರ್ಕಕ್ಕೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಹೀಗೆ ಬೇರೆ ಬೇರೆ ರೀತಿಯಾದಂಥ ಪ್ರಕರಣಗಳಿರುತ್ತೆ. ಅದೊಂದು ಪುಣ್ಯಕ್ಷೇತ್ರ, ಅಲ್ಲಿಗೆ ತುಂಬಾ ಜನ ಬರ್ತಾರೆ ಅಂತ ಹೇಳಿದ್ರೆ ಎಷ್ಟೋ ಜನ ಅವರಿಗೆ ಮನೆಯವರು ಮನೆ ಬಿಟ್ಟು ಬಂದವರು ಇರ್ತಾರೆ, ಕುಟುಂಬವನ್ನ ಬಿಟ್ಟು ಬಂದವರು ಇರ್ತಾರೆ, ವಯಸ್ಸಾದವರು ಇರ್ತಾರೆ. ತನ್ನ ಕೊನೆಯ ಗಳಿಗೆಯನ್ನ ಆ ಜಾಗದಲ್ಲಿ ಕಳಿಬೇಕು ಎನ್ನುವುದಾಗೂ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇರುವಂಥದ್ದು. ಹೀಗೆ ಹೂತಿಟ್ಟಂತ ಶವಗಳ ಬಗ್ಗೆಯೂ ಕೂಡ ದಾಖಲಾತಿ ಇದೆ ಎನ್ನುವುದಾಗಿ ಹೇಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಿಂದ ಆಗಿರ್ಬೋದು, ಗ್ರಾಮ ಪಂಚಾಯತಿಯಿಂದ ಆಗಿರ್ಬೋದು. ಈಗ SIT ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ ಈ ದಾಖಲಾತಿಗಳನ್ನ ಪರಿಶೀಲನೆ ನಡೆಸೋದು. ಈ ದಾಖಲಾತಿಗಳನ್ನ ಪರಿಶೀಲನೆ ನಡೆಸಿದಂತ ಸಂದರ್ಭದಲ್ಲಿ ಅದಕ್ಕೂ ಇದಕ್ಕೂ ಏನಾದರೂ ಮ್ಯಾಚ್ ಆಗಬಹುದಾ ಅಂತ ಹೇಳಿದ್ರೆ ಮೊದಲಿಗೆ FSL ನ ರಿಪೋರ್ಟ್ ಬರಬೇಕು. ಈಗ ಸಿಕ್ಕಿರುವಂತ ಅಸ್ಥಿ ಪಂಜರ ಪುರುಷನದ್ದ ಅಥವಾ ಮಹಿಳೆಯದ್ದ ಅಥವಾ ಯುವಕನದ್ದ, ಯುವತಿಯದ್ದ, ರೊದ್ದನದ್ದ, ರೊದ್ದೆಯದ್ದ, ಹೀಗೆ ಹತ್ತಾರು ಅನುಮಾನಗಳು ಸಹಜವಾಗೇ ಇರೋದು. ಮೇಲ್ನೋಟಕ್ಕೆ ಇದು ಪುರುಷನದ್ದು ಅಂತ ಹೇಳ್ತಾ ಇದ್ರು ಕೂಡ ಇದರ ರಿಪೋರ್ಟ್ ಫೈನಲಿ ಬರೋದು ಅಥವಾ ಇದರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಾಗೋದು FSL ನ ವರದಿಯಿಂದ ಮಾತ್ರ ಎನ್ನುವಂಥದ್ದಾಗೂ ಕೂಡ ಒಂದಷ್ಟು ಮಾಹಿತಿಗಳು ಸಿಕ್ಕಿವೆ. ಕಾದ್ ನೋಡೋಣ, FSL ನ ರಿಪೋರ್ಟ್ ಬರಬೇಕು, ಆ ಬಳಿಕ ಗೊತ್ತಾಗುತ್ತೆ.
ಇನ್ನು 6ನೇ ಪಾಯಿಂಟ್ನಲ್ಲಿ ಯಾವಾಗ ಒಂದಷ್ಟು ಮೂಳೆಗಳಾಗಿರಬಹುದು, ಅಸ್ಥಿ ಪಂಜರ ಸಿಕ್ತೋ ಅದು ಆದಷ್ಟು ಅಂದ್ರೆ ಇದು ಕುತೂಹಲ ಮೂಡಿಸಿರುವಂತಹ ಪ್ರಕರಣ. ಇನ್ನಷ್ಟು ಕುತೂಹಲ ಕೂಡ ಮೂಡಿಸ್ತು, ಇನ್ನಷ್ಟು ಕುತೂಹಲ ಕೂಡ ಹೆಚ್ಚಾಯಿತು. ಇವತ್ತು ಕೂಡ ಅದೇ ರೀತಿ ತನಿಖೆ ನಡೀತು, ಅದೇ ರೀತಿಯಾದಂತಹ ಶೋಧ ಕಾರ್ಯ ಕೂಡ ನಡೀತು. 7 ಮತ್ತೆ 8ನೇ ಸ್ಪಾಟ್ನಲ್ಲಿ ಇವತ್ತು ಅದೇ ರೀತಿಯಾಗಿ ಶೋಧ ಕಾರ್ಯ ನಡೀತು. ಬಟ್ ಆದ್ರೆ 7 ಮತ್ತೆ 8ರಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಸಿಕ್ಕಿಲ್ಲ. ಇನ್ನು ಉಳಿದಂತೆ 5 ಪಾಯಿಂಟ್ಗಳಿವೆ. 5 ಪಾಯಿಂಟ್ಗಳ ಶೋಧ ಕಾರ್ಯ ಕೂಡ ಮುಂದೆ ನಡೆಯಲಿದೆ.
ದೂರುದಾರ ನೇತ್ರಾವತಿಯ ಸಮೀಪದಲ್ಲಿ ಗುರುತು ಮಾಡಿರೋದು ಒಟ್ಟು 13 ಜಾಗಗಳು ಅಂತ ಹೇಳಲಾಗ್ತಾ ಇದೆ. ಮೊದಲ ಗುಂಡಿಯಲ್ಲಿ ಏನಿಲ್ಲ, ಎರಡನೇ ಗುಂಡಿಯಲ್ಲಿ ಏನಿಲ್ಲ, ಹಾಗೇನೆ ಅಲ್ಲಿಂದ 6 ಜಾಗಗಳ ತನಕ, ಪಾಯಿಂಟ್ಗಳ ತನಕ, ಗುಂಡಿ ಬದಲಾಗಿ ಪಾಯಿಂಟ್ಗಳ ತನಕ ಆಗಿ ಪಾಯಿಂಟ್ಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ 1ರಿಂದ 5ರ ತನಕ ಏನೂ ಸಿಗ್ಲಿಲ್ಲ. ಆದ್ರೆ 6ನೇ ಪಾಯಿಂಟ್ನಲ್ಲಿ ಸಿಗುತ್ತೆ. ದೂರುದಾರ ಗುರುತು ಮಾಡಿದಂತ 6ನೇ ಜಾಗದಲ್ಲಿ ಮೂಳೆಗಳು ಪತ್ತೆಯಾಗತ್ತೆ. ಅಲ್ಲಿಂದ 7ನೇದ್ದು, 7ನೇದಾದ್ಮೇಲೆ 8ನೇದು. ಇವತ್ತು ಕೂಡ 7, 8ರಲ್ಲಿ ಶೋಧ ಕಾರ್ಯವನ್ನು ನಡೆಸಲಾಯಿತು. 7, 8ರಲ್ಲಿ ಯಾವುದೇ ಕುರುಹುಗಳು ಸಿಕ್ಕಿಲ್ಲ ಅಥವಾ ಮೂಳೆಗಳು ಪತ್ತೆಯಾಗಿಲ್ಲ.
ದಾಖಲಾತಿಗಳ ವಿಚಾರಕ್ಕೆ ಬಂದ್ರೆ ಏನಾದರೂ ಸಿಗಬಹುದಾ? ಚರ್ಚೆಗಳಾಗ್ತಾ ಇತ್ತು. ಪ್ಯಾನ್ ಕಾರ್ಡ್ ಸಿಕ್ಕಿದೆ, ATM card ಸಿಕ್ಕಿದೆ, ಹೀಗೆ ಬೇರೆ ಬೇರೆ ರೀತಿಯಾದಂಥ ಚರ್ಚೆಗಳಾಗ್ತಾ ಇತ್ತು. ಅದೆಲ್ಲದರ ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. 7 ಮತ್ತು 8 ಆಯ್ತು. ಮುಂದೆ ಇರೋದು ಒಂದು 5 ಪಾಯಿಂಟ್ಗಳಿವೆ. ಎಲ್ಲೂ ಕೂಡ ಶೋಧ ಕಾರ್ಯವನ್ನು ನಡೆಸಬೇಕಾಗತ್ತೆ. ದೂರುದಾರ ಆಲ್ರೆಡಿ ಹೇಳಿದಾನೆ ಎನ್ನಲಾಗ್ತಾ ಇದೆ. 6, 9 ಮತ್ತು ಮತ್ತೊಂದು ಪಾಯಿಂಟ್ನಲ್ಲಿ ಖಂಡಿತವಾಗ್ಲೂ ಅಸ್ಥಿ ಪಂಜರ ಸಿಕ್ಕೇ ಸಿಗತ್ತೆ ಅನ್ನೋದಾಗಿ ಮೊದಲನೇದಾಗಿ 6ನೇ ಪಾಯಿಂಟ್ನಲ್ಲಿ ಸಿಕ್ಕಿದೆ. ಇನ್ನುಳಿದ ಪಾಯಿಂಟ್ಗಳಲ್ಲಿ ನೋಡಬೇಕಾಗತ್ತೆ.